Vijayapura ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಶ್ರೀ ಸಿದ್ದೇಶ್ವರ ಜಾತ್ರೆಯ ಸಡಗರ ಸಂಭ್ರಮ ಮನೆ ಮಾಡಿದ್ದು, ಜಾತ್ರೆಯ ಸಂಭ್ರಮದಲ್ಲಿರುವ ಜಿಲ್ಲೆಯ ಜನತೆಗೆ ಇದೀಗ Krishi Mela ಆಯೋಜನೆ ಡಬಲ್ ಖುಷಿ ನೀಡಿದೆ. ಭೀಕರ ಬರದ ನಡುವೆಯೂ Krishi Mela ಆಯೋಜನೆ ಮಾಡಲಾಗಿದ್ದು ರೈತಾಪಿ ವರ್ಗದವರ ಸಂತಸವನ್ನ ಇಮ್ಮಡಿಗೊಳಿಸಿದೆ. ಬರವನ್ನು ಮರೆಮಾಚುವಂತೆ ಈ ಬಾರಿ Krishi Mela ಆಯೋಜನೆ ಮಾಡಲಾಗಿದ್ದು, ಕೃಷಿ ಮಹಾವಿದ್ಯಾಲಯದತ್ತ ಜನಸಾಗರವೇ ಹರಿದು ಬರುತ್ತಿದೆ. ಹೌದು, Vijayapura ನಗರದ ಹೊರಭಾಗದಲ್ಲಿರುವ ಕೃಷಿ ಮಹಾವಿಶ್ವವಿದ್ಯಾಲಯದ ಆವರಣದಲ್ಲಿ Krishi Mela ಆಯೋಜಿಸಲಾಗಿದೆ. ಇಂದು ಕೃಷಿ ಮೇಳಕ್ಕೆ ಶಾಸಕರಾದ ವಿಠಲ ಕಟಕದೊಂಡ ಮತ್ತು ರಾಜುಗೌಡ ಪಾಟೀಲ್ ಚಾಲನೆ ನೀಡಿದ್ರು. ಇಂದಿನಿಂದ ಮೂರು ದಿನಗಳ ಕಾಲ Krishi Mela ನಡೆಯಲಿದ್ದು, ಕೃಷಿ ಮೇಳದಲ್ಲಿ ಪ್ರಮುಖವಾಗಿ ಫಲಪುಷ್ಪ ಪ್ರದರ್ಶನ ಎಲ್ಲರನ್ನ ಸೆಳೆಯುತ್ತಿದೆ. ಜೊತೆಗೆ ಫಲಪುಷ್ಪಗಳಲ್ಲಿ ಶ್ರೀ ram mandir ಚಿತ್ರ ಎಲ್ಲರ ಗಮನ ಸೆಳೀತಾ ಇದ್ದು, ಜನ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ.
Vijayapura ದಲ್ಲಿ Krishi Mela ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಕಾರ್ಯಕ್ರಮನೂ ನೋಡಿ ತುಂಬ ಖುಷಿ ಆಯಿತು. ram mandir ram ಮಂದಿರನೂ ಚೆನ್ನಾಗಿ ಹೂವಿನಲ್ಲೇ ಚೆನ್ನಾಗಿ ಮಾಡಿದ್ದಾರೆ.
ಈ ಕಡೆ ನೋಡಿ. ಹ್ಞೂ ಹೂವಿನಲ್ಲಿ ಬಿಡಿಸಿದ್ದಾರೆ. ಹ್ಞೂ ನಾಳೆ ram mandir ಉದ್ಘಾಟನೆ ಆಗ್ತಾ ಇದೆ.
ಎಲ್ಲ ಆಲ್ಮೋಸ್ಟ್ ನಾಳೆ ram mandir ಉದ್ಘಾಟನೆ ಆಗ್ತದೆ, ಅದಕ್ಕೋಸ್ಕರ ಇಲ್ಲಿ ಸ್ಪೆಷಲಾಗಿ ಹೂವಿನಲ್ಲೇ ಅಲಂಕಾರ ಮಾಡಿದ್ದಾರೆ.
ನೀವು ಇಲ್ಲೇ ರಾಮನ ದರ್ಶನ ಮಾಡ್ತಾ ಇದ್ದೀರಿ,
ಇದೊಂಥರ ಖುಷಿ ಆಯಿತು. ಹಾಂ, ಇಲ್ಲೇ ದರ್ಶನ ಆದಂಗೆ ಆಯಿತು, ಖುಷಿ ಆಯಿತು.
ಭಾಳ ಖುಷಿ ಅನ್ನಿಸ್ತಾ ಇದೆ ನಿಮಗೆ.
ಎಲ್ಲ ಖುಷಿ ಅನ್ನಿಸ್ತು ರೀ ಸರ. ಎಲ್ಲ ಥರನೂ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಮ ಹೆಸರು?
ಶ್ರೀದೇವಿ ಅಂಬರೀಷ್ ಗೌಡ ಪಾಟೀಲ್.
ಇಲ್ಲಿ ಫ್ಲವರ್ಸ್ ಎಲ್ಲ ಭಾಳ ಚಂದ ಅರೇಂಜ್ಮೆಂಟ್ ಮಾಡ್ಯಾರ್ರಿ. ಮತ್ತು ಇಲ್ಲಿ ವೆರೈಟಿ ಫ್ರೂಟ್ಸ್ ಇಟ್ಟರು ಮತ್ತು ವೆರೈಟಿ ವೆಜಿಟೇಬಲ್ಸ್ ಇಟ್ಟರು. ಇವೆಲ್ಲವೂ ನಾವು ಡೈಲಿ ನಾವು ಯೂಸ್ ಮಾಡೋ ಕಿಚನಲ್ಲಿ ಏನೂ ನೋಡಲ್ಲ, ಆ ಥರ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸು ಇಲ್ಲಿ ಅಂದರೆ ಪ್ರದರ್ಶನಲ್ಲಿ ಬಂದರೆ ನಾವೆಲ್ಲ ನೋಡ್ಕೊ ನೋಡ್ಬೋದು ಮತ್ತು ಸಣ್ಣ ಮಕ್ಕಳಿಗೆಲ್ಲ ತಿಳಿಸ್ಕೊಡ್ಬೋದು ಇವು ಏನೇನು, ಇದ್ರ ಯೂಸಸ್ ಏನು, ಮತ್ತು ಇದರಿಂದ ಮೆಡಿ ಮೆಡಿಸ್ನಲ್ ಸಿಗ್ನಿಫಿಕೆನ್ಸ್ ಏನಿರುತ್ತೆ, ಅಡ್ವಾಂಟೇಜಸ್ ಏನಿರುತ್ತೆ, ಡಿಸ್ಅಡ್ವಾಂಟೇಜಸ್ ಏನಿರುತ್ತೆ, ಇವನ್ನೆಲ್ಲ ನೋಡಿ ನಾವು ತಿಳ್ಕೊಬೋದು ಮತ್ತು ನಮ್ಮ ಮಕ್ಕಳಿಗೇನು ತಿಳಿಸ್ಬೋದು.
ಕೃಷಿ ಮೇಳದಲ್ಲಿ ಈ ಬಾರಿ ಮತ್ತೊಂದು ಪ್ರಮುಖ ಆಕರ್ಷಣೆಗೆಂದ್ರೆ ಅದು ಡ್ರೋನ್ ತಂತ್ರಜ್ಞಾನದ ಪ್ರದರ್ಶನ. ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಿಂದ ಜಮೀನುಗಳ ಸರ್ವೆ ಮಾಡಲು ಆಧುನಿಕ ತಂತ್ರಜ್ಞಾನ ಪ್ರೇರಿತ ಡ್ರೋನ್ ಸಿದ್ಧಪಡಿಸಿದ್ದು, ಇದು ಜಮೀನುಗಳ ಸರ್ವೆಯಲ್ಲಿ ಹೊಸ ಕ್ರಾಂತಿ ಮೂಡಿಸುವ ತವಕದಲ್ಲಿದೆ. ಜೊತೆಗೆ ಸಾವಯವ ಕೃಷಿ ಮಾದರಿಗಳು, ನೀರು ಕೊಯ್ಲು ಸೇರಿದಂತೆ ಇತರೆ ಕೃಷಿ ತಂತ್ರಜ್ಞಾನಗಳು ಕೃಷಿ ಮೇಳದ ಮೆರುಗು ಹೆಚ್ಚಿಸಿದ್ವು.
ಕರ್ಸಿರ
ರೀ ಬಿಜಾರ್ಕ್ ಹೋಗಿ ಬಂದೇವ್ರಿ, Krishi Mela ಮಾಡ್ಯಾವ್ರಿ, ಫಾರಮ್ದಾಗ ಎಲ್ಲ ಚಂದ ಮಾಡ್ಯಾರ ರೀ.
ಹಾ.
ಹಾಂ, ಆಯ್ತು ರೀ, ನಮ್ದು ಇಷ್ಟೇ.
ಎಷ್ಟು ಬಂಡಿ ಕಟ್ಕೊಂಡ್ ಬಂದಿರಿ?
ಇಪ್ಪತ್ತು ಇಪ್ಪತ್ತು ಜೋಡ್ದಾವ ನೋಡ್ರಿ.
ಇಪ್ಪತ್ತು ಜೋಡಿ. ಯಾವ ಊರಿಂದ ಬಂದಿರಿ?
ಹಾಂ, ಇಲ್ಲೇ ಹಿಟ್ನಾಳ್ ರೀ. ಹಾಂ ಹಾಂ ಹಾಂ, ಹಿಟ್ನಾಳ್ದಿಂದ ಬಂದೆ.
ಹಿಟ್ನಳ್ಳಿಯಿಂದ. ಹಿಟ್ನಳ್ಳಿಯಿಂದ ಬಂದಿರಿ. ಇಲ್ಲೆಲ್ಲ ನೋಡಿ ಹೆಂಗ ಅನಸ್ತತ್ ನಿಮ್ಗೆ?
ಏ ನೋಡಿ ಚಲೋ ಅನಿಸ್ತದ ರೀ. ಈ ಹಾಂ, ಮತ್ತು ಈಗ ಏನದಲ್ಲ, ಎತ್ಗಳು ಕಟ್ಟಿ ಹೊಳ್ಳಿ ಬರ್ತೀವಿ ರೀ ನಾವು ಗಾಡಿ ಮ್ಯಾಗ.
ಅರೇಂಜ್ಮೆಂಟ್ ಎಲ್ಲ ಚಲೋ ಮಾಡ್ಯಾರ. ಎಲ್ಲಾ ಮಾಹಿತಿ ಸಿಗತೈತಿ ಇಲ್ಲಿ.
ಹಾಂ, ಸಿಗ್ತದೆ ರೀ.
ನಿಮ್ಮ ಹೆಸರು?
ನನ್ನ ಹೆಸ್ರು ಗೋಪಾಲ್ ಮಾರುತಿ ಪವಾರ್ ರೀ.
ಇನ್ನು ಕೃಷಿ ಮೇಳದಲ್ಲಿ ರೈತರಿಗೆ ಆಧುನಿಕ ಕೃಷಿ ಪದ್ಧತಿ ಅಳವಡಿಕೆ ಬೇಕಾಗುವ ಸುಧಾರಿತ ಕೃಷಿ ಸಲಕರಣೆಗಳು ಕೈಗೆಟುಕುವ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಇದರೊಂದಿಗೆ ನಾಳೆ ಹಾಗೂ ನಾಡಿದ್ದು Krishi Mela ಮುಂದುವರಿಯಲಿದ್ದು, ರೈತರ ಬಾಳಲ್ಲಿ ಇದು ಹೊಸ ಆಶಾಭಾವನೆ ಮೂಡಿಸುವ ನಿರೀಕ್ಷೆ ಮೂಡಿಸಿದೆ.